ಅದು ಹೊಂಟರ ನಿಮ್ಮ ಓಣಿಯ ಸಿಟಿ ಹೊಡೆದ ಕರಿಯತಿ ಗಿಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ ಸಿಟಿ ಹೊಡೆದ ಕರಿಯತಿ ಗಿಡ್ಡ ಗಿಣಿ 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 ಏ ಗಿಣಿ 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 ಗಿಣಿ.
ಯಾಬಸ್ಲೆ
ಲಂಗ ದವಣಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ ಮರಿ ತಿನ್ನ ಕರೆದರುವ ಚನ್ಯ, ಚಾಚುನ ಮರಿ ತಿನ್ನ ಕರೆದರುವ ಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಏ ಏ ಪರ್ಶ್ಯ ಏ ಇದೇನಾ? ಏ ಅಲ್ಲ, ಹಾದಿ ಮೇಲೆ ಹುಚ್ಚನ ಕಿತ್ತಾಡ್ದಾಗ ಹಿಂಗೆ ಕಿತ್ತಾಡಕತ್ತೀರಿ. ಅಲ್ಲ, ನಿಮಗ ಕೆಲಸ ಗಿಲಸ ಐತೆ ಇಲ್ಲ? ಒಬ್ರು ಇಬ್ರು ಐತಿಲ್ಲ ನಿಮಗ?
ಏನಿಲ್ಲ.
ಮೂರ್ ಸಲ ನನ್ನ ಬಡ್ದಿ ಅವ್ವ.
ಪೆಟ್ಟತ್ತೇನ್ ಟೀಚರ?
ಅವಿ
ಹಾ ಮತ್ತೆ
ಗದಲ್ದಾಗ ಗೊತ್ತಾಗಿಲ್ರಿ, ನಾವು ಗದಲ್ದಾಗ ಯಾರು ಸಿಕ್ಕ್ರ ಬಡ್ದ್ ಬಿಡ್ತೇವ್ರಿ.
ನಮಗ ನಮಗ ಕೆಲಸ ಬಗುಸಿ ಏನೂ ಇಲ್ಲ, ನಮ್ಮದು ನಿಮ್ಮ ಸುತ್ತುದ ಕೆಲಸ. ಇಂದ ರಾತ್ರಿ ಟೀಚರಿ ಟೀಚರಿ
ಹಾ ಹೇಳು. ಏ ಹೇಳ ಮುಂದ.
ನಿಮ್ ತಾಕ ಸಾಲಿ ಕಲಿಯಾಕ ಬಂದೇವ್ರಿ.
ಸಾಲಿ ಕಲಿಯಾಕ ಬರ್ಬೇಕಾರ ಹೊತ್ತಿರ್ತ ಬಾ ಅಂತ ಹೇಳಿನಿ, ಹಿಂಗ ನಡೋರಾದ್ರಾಗ ಬಾ ಅಂದಿಲ್ಲ. ಇವತ್ತ ನನಗ ಫುಲ್ ಟಯರ್ಡ್ ಆಗೈತಿ.
ಫುಲ್ ಆಗದ್ರಿ ಏನ್ರಿ ಟೀಚರ್?
ಇವತ್ತ ಪಾಟ್ ಇಲ್ಲ, ಓನ್ಲಿ ಊಟ ನಿದ್ದೆ ಅಷ್ಟ.
ಏ ಟೀಚರಿ, ಯಾಕೆ ಸುಳ್ಳು ಇಲ್ಲಿ
ಏನು ಅವಾಜ್ ಯಾಕೆ ಮಗನ?
ಟೀಚರ
ಯಾಕೆ ಸುಳ್ಳು ಹೇಳ್ತೀರಿ ಟೀಚರಿ?
ಏನ್ ಸುಳ್ಳು ಹೇಳಿನಿ?
ನೀವು ದಿನ ಮಲಗುದು ರಾತ್ರಿ ಹನ್ನೆರಡಕ್ಕಂತ ನನಗ್ ಗೊತ್ತೈತಿ.
ಆ ನಾ ರಾತ್ರಿ ಹನ್ನೆರಡಕ್ಕೆ ಮಲಗೋದಂತ ನಿನಗೆ ಹೆಂಗ್ ಗೊತ್ತೈತಿ?
ಗಾಬರಿ ಆಗ್ಬೇಡ್ರಿ ಟೀಚರ, ರಾತ್ರಿ ಹತ್ತು ಗಂಟೆ ಆಗಿಂದ ನಿಮ್ಮ ಮನಿ ರೌಂಡ್ ಆಗ್ತೀವಿ.
ಹಾ
ಆದ್ರ ಟೀಚರ, ರಾತ್ರಿ ಹತ್ತು ಗಂಟೆ ಆಗಿಂದ ಸೌಂಡ್ ಯಾಕ ಒಂದ್ ಥರ ಬರ್ತೈತೆ ಅಲ್ಲಿ ಮನ್ಯಾಗಿಂದ.
ಆ
ಹಾ ಏನ?
ಈ ತರ ಬರ್ತೈತ್ರಿ ಟೀಚರ್ ನಿಮ್ಮ ಮನ್ಯಾಗಿಂದ ಸೌಂಡ್.
ಆ
ಲೇ ಲೋಪರ್ಗಳ, ಅಲ್ಲ ಹೆಣ್ಣು ಮಕ್ಕಳು ಮಣ್ಕೊಂಡಿದ್ದ ಕದ್ದು ಕಿಡ್ಕಂಡ್ಯಾಗ ನೋಡ್ತಿರಲ್ಲ ನಿಮ್ಮನ್ನ ಹಂಗ
ಏ ಏ ತಡಿ ತಡಿ ಲೇ ಮೈಲಾರಿ
ಹೊಡಿಬ್ಯಾಡ್ರಿ ಟೀಚರ.
ನಂದೈತಪ್ಪ ಏನು
ಹೇಳೇ ಬಸ್ಯ ಹೇಳಿ
ಮೈಲಾರಿ, ಆ ನಿನ್ನ ಡೌಟು ನಿನ್ನೆ ಕ್ಲಿಯರ್ ಮಾಡ್ಕೊಂಡೆ.
ಮಗನ ಏನ್ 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 ಕ್ಲಿಯರ್ ಮಾಡಿಲ್ಲೇ ಬಸ್ಸಿ ಅದನ್ನ?
ಏನು
ನಿನ್ನೆ ನೀ ಹೇಳ್ದಂಗ ಟೀಚರ್ ಮನೆ ಕಡೆ ಆಚೆ ಹೊಂಟಿದ್ನಪ್ಪ.
ಹಾ ಹಾ ಹೊಂಟಿದ್ದಪ್ಪ, ಹೋಗೋಣ.
ಹೋಗೋಣ ಟೀಚರ್ ಮನ್ಯಾಗ ಹಾ ಹೂ ಆ ಹಾ ಹೂ ಆ ಆ ಆ ಆ ಆ ಇಲ್ಲ ಹಿಂಗ ಸೌಂಡ್ ಬರಾಕತ್ತಿತ್ತು.
ಹಾ
ಅವನು ಈ ನಮ್ನಿ ಸೌಂಡ್ ಬರಾಕತ್ತಿದ್ರ ಟೀಚರ್ಗೆ ಯಾರು ಬಡಿಯಾಕತ್ತಾರ ಈ ಹೊತ್ನ್ಯಾಗ ಅಂತ ನಾನು
ಮಗನ ನಾ ನೀನ ಬಿಡಾಕತ್ತ ಅಂತ ಮಾಡಿದ್ನಪ್ಪ, ನಾವು
ನೀನು
ಸೀದಾ ಸೀದಾ
ನನ್ ಬಿಟ್ಟು ಹೋಗಿದ್ದಿಲ್ಲ.
ಹಾ ಹತ್ತಿ
ನಿಚ್ಚುನಿಕೆ ಹತ್ತಿ ಬೆಳ್ಕಂಡ್ಯಾಗ ಇನಿಕ್ ಹಾಕಿ ಬಿಟ್ನಪ್ಪ.
ಹಾಕಿ
ಹಾಕಿ ಹೇಳ್ತೀನಿ ದೋಸ್ತ ನಿಮ್ಗೆ.
ಹೇಳೇ ದೋಸ್ತ ನಾನು
ಲೇ ಲೋಪರ್ಗಳ ಸಾಕ್ ಬಿಡು ಮಾಸ್ತರ್, ಎಟ್ರ ಹಾಕತಿ ಅದ್ನ.
ಬಸ್ಯ
ಅಲ್ಲೋ ಲೋಪರ್ಗಳ, ಏ ಬರೇ ಬಸ್ಸ ಗಿಸ್ಸ ಅನ್ಕೋ ಸುಮ್ಮನೆ ಮುಚ್ಚ ಬಾಯಿನ ಸಾಕ್.
ಹಾ ಹೇಳ ಹೇಳ.
ಹೇಳ ಕಿಶವ, ಹೇಳರ್ ಹೇಳು ಮತ್ತ.
ಅಲ್ಲ ಹುಡುಗ್ಯಾರ ಮಲ್ಕೊಂಡಿದ್ದ ಕದ್ದು ಬೆಳ್ಕಂಡ್ಯಾಗ ಕಿಡ್ಕಂಡ್ಯಾಗ ನೋಡ್ತಾರ ನಿಮ್ಮನ್ನ ಹಂಗ ಅಲ್ಲ.
ಹಾ
ಯವ್ವ ಇವ್ರು ಕೂಡ ಹಿಂಗ ನಿತ್ರ ನನ್ನ ತಲಿ ಕೆಡಿಸಿ ಯಕ್ಷಗಾನ ಮಾಡಕ್ ಹಸ್ತಾರ.
ಹಾ
ಆ
ಲೇ
ಯಕ್ಷಗಾನ ಬೇಡ, ಭರತನಾಟ್ಯ. ಪಾಟಿ ಮೇಲೆ ಪಾಟಿ ನಮ್ ಸಾಲ್ ಸೂಟಿ ಸಾಗ್ ಹೋಗೋದು ಬಿಡ್ರಿ. ನಾವ್ ಓಕೆ ಬೇಯಾಕುತ್ತಾರಿ ನಮಗ, ಹೋಗ್ರಿ.
ಆ ಹೋಗಿರಿ ಟೀಚರ್ ಟೀಚರ್ ನನಗ ಒಂದಾಗ ಬರಾಕತ್ತ
ಅ- ಅಲ್ಲೇ ಮಾಡ್ಕ
ಮಾಸ್ತರ್ ಹೋಗೋದು ಬಿಡಪ್ಪ. ಒಂದ್ ಸಾಂಗು ಇಲ್ಲಿ ಹೊಡ್ಯಾಕತ್ತಾರ, ನಮ್ ಬೇಯಾಕತ್ತಾರಪ್ಪ.
ನಿನಗೇನು ಬತ್ತ
ಸಿರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗುತ್ತಿ, ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ನೀವು ಹಿಂಗ್ಯಾಕದಿರಿ?
ಹೆಂಗದೇನ್ರಿ?
ಹಿಂಗ ಕುಷ್ಠರೋಗ ಹೊಡೆದಾರ ಹಂಗ ಮಾಡ್ತಾಳ.
ಶೆಟ್ರೋಗ ಹತ್ತೈತ್ರಿ ಅವ್ರಿಗೆ.
ಹಿಂಗ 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 ಬಿಬರಿಸಿ ಬಿಬರಿಸಿ
ಕೆಟ್ಟ ಕಿಸ್ಬಾ ಎದಿರಿ ಕೆಟ್ಟ.
ಅಲ್ಲ ಬರಾಗ ಭರತನಾಟ್ಯ ಕಲಸ್ಕೊಂಬಂದಿರ ನೀಕಿಗೆ ಅರ್ಧ ಮುರ್ಧ
ಇಸ್ಬಾ ಅಲ್ಲ
ನಿಮ್ಮ ಅವನು ಹಿಂಗ ಅದಳನ್ರಿ, ನಿಮ್ಮ
ಕಲ್ತೈತಿ.
ಹಾ ನಮ್ಮ ಅವನು ಹಂಗದಾನ,
ಅವನು ಹಿಂಗ ಅದಳನ್ರಿ.
ಕುಷ್ಠರೋಗ
ನಮ್ಮ ಕಾಕನ ಕೆಸಬಾಯಿ ಹಂಗ ಐತಿ.
ಹೇ Original piece.
ಪ್ರಿಯಾ ಅಂದ್ರ ಏನ್ ತಿಳಿದ್ರಿ?
ಏನಂತ ತಿಳಿದಿ?
ಕೆಟ್ಟ ಅರುಹುಚ್ಚಿ.
ಶಿರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ವಾಗೈತಿ, ಅದಕ್ಕ ಪಡ ಬಾಳಾಗೈತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ ಮರತ ನೀ ಹೆಂಗಿರತಿ? ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ ಮರತ ನೀ ಹೆಂಗಿರತಿ? ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರಾಮರ ನಮ್ಮ ಪ್ರೀತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ? ಅದ ಹೆಂಗರ ನನ್ನ ಮರಿತಿ? ನನ್ನ ಬಿಟ್ಟ ನೀ ಹೆಂಗ ಇರತಿ? ಅದ ಹೆಂಗರ ನನ್ನ ಮರಿತಿ? ಲಲ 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 ಲಲ.
ಕೆಂಚಪ್ಪ ಭೀಮಪ್ಪ ಲಕ್ಕನವ್ರ ಮಾಜಿ ಅಧ್ಯಕ್ಷರು ಇವರು ಬಸ್ಸಿನ ಪತ್ರಕ್ಕೆ ಎರಡ್ನೂರು ರೂಪಾಯಿ ಕೊಟ್ಟಿದ್ರೆ ಅವರೇ ಬಂದು ಸ್ವೀಕರಿಸಬೇಕು.
ಕೆಟ್ಟ ಅರು ಹುಚ್ಚಿ, ಕೆಟ್ಟ ಅರು ಹುಚ್ಚಿ.
ಸಿಂಗಲ್ ಆಗಿದೆ ಸಿಂಹ ವೈಟೇ.
ಹ್ಞೂ ಅಂದ್ರ ರೆಡಿ,
ಹಾ, ಹ್ಞೂ ಅಂದ್ರ ಮನಿಗ್ ನಡೆ.
ವಾಲ್ಯ ಅಂದ್ರ ನಡಿ.